ಸಾರ್ ಅನ್ಬೇಕು, ಅಂದ್ರೆ ಸಾರ್ ಅನ್ಬೇಕು, ಆದ್ರೆ ಆಯ್ತಾ ಊಟ ಅನ್ಬೇಕು. ಅಂದ್ರೆ ಏನು ಎಲ್ಲ ಚೆನ್ನಾಗವ್ರ ಮನೆ ಕಡೆಗೆ ಮಳೆ ಆಗೈತೆ ಇಷ್ಟು ಹೇಳ್ಬೇಕು.
ಯಾಕೆ?
ಇಲ್ಲಿ ಮನೆಗೆ ಈ ತರ ಮಾತಾಡ್ಬಾರ್ದು, ಸಂಸಾರಸ್ಥರ ಮನೆಗೆ ಹಂಗೆ ಹಿಂಗೆ ಆ ತರ ಮಾತಾಡಂಗಿದ್ರೆ ಎಲ್ಲಾನು ಬಾಡಿಗೆ ಮನೆ ಮಾಡ್ಕೊಂಡಿರು ಅಂತ ಅಂತ ನಮ್ಮ ಮನೆಗೆಲ್ಲ ಬಂದು ಹೇಳೇಬಿಟ್ಟು ನೆಂಟರುಗಳೆಲ್ಲ.
ನೆಂಟರುಗಳೆಲ್ಲ ಬಂದು ಹೇಳ್ಬಿಟ್ರು.
ಹ್ಞೂ, ಹೆಣ್ಮಕ್ಳು ಮಗನ ಮಕ್ಳು ಮನೆ ಮಾಡಿಕೊಂಡು ಅಕ್ಕಪಕ್ಕದವರೆಲ್ಲ ಫೋನ್ ಮಾಡಿ ಹೇಳ್ತಾವ್ರೆ,
ಹಾಂ ಹಾಂ.
ಅವ್ರಿಗೆ ಒಂದ್ ಸ್ವಲ್ಪ ದಯವಾಗಿರು ಅಂತ ಇದು.
ಏನಂತ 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 ಫೋನ್ ಮಾಡಿ ಹೇಳ್ತಾರಂತೆ?
ಅದೇ ಹಿಂಗೆ ನಮಗೆ ನಿದ್ದೆ ಬರಲ್ಲ, ಕೆಟ್ಟ ಕೆಟ್ಟ ಮಾತಾಡ್ಕೊಂಡು ಮನೆಗೆಲ್ಲನ ಹಿಂಗೆಲ್ಲ ಹಂಗೆ ಹಿಂಗೆ.
ಓ ಹಂಗೆ.
ಹ್ಞೂ, ಕೆಲಸ ಕಾರ್ಯ ಮಾಡ್ಕೊಂಡ್ ಬರ್ತೀವಿ.
ನೀನು ಅದೇ ನೀನು ಅದೇ ಅಮ್ಮನ ಜೊತೆ ಅಲ್ಕಲ್ಕ ಮತ್ತೆ ಮಾತಾಡ್ತೀಯಲ್ಲ, ಲಲಿತಮ್ಮನ ಜೊತೆ, ಅದಕ್ಕೆ.
ಬಿಡು ಬಿಡು, ಹಾಂ ಬಿಡು, ಸುಮ್ಮನೆ ಆಮೇಲೆ ಹೇಳ್ತೀನಿ.
ಹ್ಞೂ, ಅದಕ್ಕೆ ಅಲ್ಕ ಮತ್ತೆ ಮಾತಾಡಬಾರ್ದು ಅಂತನಾ?
ಹ್ಞೂ, ಅವರೆಲ್ಲ ತುಮಕೂರಾಗೆಲ್ಲ ಬಾಡಿಗೆ ಮಾಡ್ಕೊಂಡಿರು, ನಾವೇ ಬಾಡಿಗೆ ಕೊಡ್ತೀವಿ ಅಂತ ಅಂತ ಅಂತ.
ಯಾರು?
ಹ್ಞೂ, ಇವ್ರು ನಮ್ಮ ಮಾವರು ಆಮೇಲೆ ನಮ್ಮ ಅಣ್ಣರು ಇವರೆಲ್ಲನ ಈ ಅಕ್ಕಪಕ್ಕದವರೆಲ್ಲ ಹೇಳ್ಯಾವ್ರೆ ಫೋನ್ ಮಾಡಿ.
ಹ್ಞೂ ಹಾಂ. ಹಿಂಗೆ ಅದೇ ರಾತ್ರಿ ಹೊತ್ತು ಕೂಗಾಡ್ತಾನೆ.
ಹಿಂಗೆ ರಾತ್ರಿ ಹೊತ್ತೆಲ್ಲ ಕೆಟ್ಟ ಕೆಟ್ಟ ಮಾತಾಡ್ತಾರೆ.
ಹ್ಞೂ, ನಾ
ನಾವು ಸೊಸೆ ಮಕ್ಕಳು ಇರೋ ಮನೆ.
ಕೆಲ್ಸಕ್ಕೆ ಹೋಗಿ ಬಂದಿರ್ತೀವಿ, ಇವನು ಅಲ್ಕಲ್ಕ ಮತ್ತೆ ಮಾತಾಡಿ ರಾತ್ರಿ ಎಲ್ಲ ಕೂಗಾಡ್ತಾನೆ.
ಹಾಂ, ಕೆಲಸ ಕಾರ್ಯಕ್ಕೆ ಹೋಗಿ ಬಂದಿರ್ತೀವಿ. ಹಾಂ, ಮಧ್ಯಾಹ್ನದಾಗೆಲ್ಲ ಮನೆ ಕಂತಾನೆ ಇಷ್ಟೊತ್ನಾಗ ನಂಗೆ ಮಾತಾಡ್ಕೊಂಡು ನಿಂತ್ಕೊಂತಾನೆ, ನಾವೇನು ಕೇಳಬೇಡ.
ನೀನು ಅವತ್ತು ಹೇಳ್ದೆ ಅಮ್ಮನ ಬ್ಲ್ಯಾಕ್ ಲಿಸ್ಟ್ ಹಾಕ್ಸಿದ್ದೀನಿ, ಫೋನ್ ಬರ್ದಿಲ್ದಂಗೆ ಮಾಡಿದ್ದೀನಿ ಅಂತ.
ಯಾವ ಯಾವ ಇವು ಸ್ಕೂಲ್ ಹೋದ್ರಲ್ಲ ಹುಡುಗರು ಅದಂತ ಬ್ಲಾಕ್ ಮಾಡಿದ್ರು ಸ್ಕೂಲ್ನ ಶುರು ಅವ್ರಿಗೆ 3-4 ದಿನ. ಇವನು ಬೇರೆ, ಇವನು ಯಾರೋ ನಾನು ಮಂಜಣ್ಣ
ಹಾಂ ಹಾಂ
ಅವರು ಬೇರೆ ತಲೆ ತುಂಬಿ ಅವನ್ಗೇನೋ ಪರಂಗ್ ಮಾಡ್ಕೊಂಡು ಅವನೇನೋ ಅವನ್ ಬೇರೆ ತಲೆ ತುಂಬಿತ್ತು. ಯಾರು ಫೋನ್ ಮಾಡಿದ್ದು ಹಂಗೆ ಹಿಂಗೆ ಅಂತ ನಾವೇನು ಹೇಳೋಣ?
ಹಾಂ
ನಾವ್ ಯಾರು ಇದು ಮಾಡ್ಕೊಳಕ್ ಒಂದು ಬ್ಲ್ಯಾಕ್ ಲಿಸ್ಟು ಬ್ಲಾಕ್ ಲಿಸ್ಟು ನಮ್ಗೆ ಏನ್ ಗೊತ್ತು?
ಹಾಂ ಹಾಂ. ನೀನು ಅದು ಸರಿ, ನಾನು ಹೇಳೋದೇನು ಗೊತ್ತಾ, ನೀನು ಆ ಅಮ್ಮನ ಸವಾಸ ಬ್ಯಾಡ ಬಿಟ್ಬಿಡು, ಏನಕ್ಕೆ ಫೋನಾಗ ಮಾತಾಡ್ತೀಯ?
ಅದಕ್ಕೆ ಹಿಂಗೆ. ಹಾ, ನಿಮ್ಮ ಸುಮ್ಮನೆ ನಾನ್ಯಾಕೆ ಮಾಡಕ್ ಅದೇನ ನನ್ಗೆ ಅದು ಇವರು ಇವನ್ ಕಡೆ ಇದ್ದಂಗೆ
ಅಲ್ಲ ನಿನ್ ಅಲ್ಲ ಕಣೋ, ಈಗ ನೋಡಪ್ಪ, ನಾವು ಬೇಕಿದ್ರೆ ಹೋಗ್ತೀವಿ, ಬ್ಯಾಡಿಲ್ಲ ಅಂದ್ರೆ ಸುಮ್ಮನೆ ಆಗ್ತೀವಲ್ವಾ? ಹಂಗೆ ನೀನು ಬೇಕಿದ್ರೆ ಮಾತಾಡು, ಇಲ್ಲಾಂದ್ರೆ ಫೋನ್ ಮಾಡ್ಬೇಡ ಕಣಮ್ಮ, ನಂಗೆ ಇಷ್ಟ ಇಲ್ಲ ನೀನು ಅಂತ ಹೇಳು. ಚೆನ್ನಾಗಿಲ್ವಾ ಅವಳು? ಅಲ್ಲ ಕಣೋ, ಅಮ್ಮ ಚೆನ್ನಾಗಳೋ ಇಲ್ವೋ? ಆ
ಅದ ಇದು ಈಗ ಒಳಗಡೆ ಅನ್ನ ಬಂದು ನೋಡ್ಕೊಂಡಿದ್ರು, ಬೆಕ್ಕೆ ಬಿಟ್ಕೊಂಡು ಬರ್ತೀವಿ ಇಲ್ಲಿ. Hello
hello,
hello,
ಏಯ್ ಏ ಮಾತಾಡಲ್ಲ ನೀನು.
ಇಲ್ಲಿ ಯಾರೋ ಬಂದಿದ್ರು.
ಇದು ಹಾಂ, ಅಲ್ಲ ಅಮ್ಮ ಲಲಿತಮ್ಮ ಚೆನ್ನಾಗಳೋ ಇಲ್ವೋ?
ಆ
ಏ ನಾವು ನೋಡೇ ಇಲ್ಲ ಕಣೋ ಅದನ್ನ. ಲಲಿತಮ್ಮನ ಇವರು ಯಾರೋ ನೋಡೇ ಇಲ್ಲ ನಾನು. ನನಗೇನು ಅವರು ಫೋನ್ ಮಾಡ್ತಾರೆ ಅಷ್ಟೇ.
ನೀನು ಅಮ್ಮನ್ ನೋಡೇ ಇಲ್ವಾ?
ಏ ಧರ್ಮಸ್ಥಳದ ಮಂಜುನಾಥನೇ ನೋಡಿಲ್ಲ ನಾನು.
ಮತ್ತೆ ನಂಬರ್ ಎಲ್ಲ ಯಾರು ಕೊಡ್ತಿರೋದು ಅವಳಿಗೆ ಎಲ್ಲ?
ನನಗೇನೋ ಇವ್ರು ಇರ್ಬೇಕಪ್ಪ.
ಯಾರು?
ನಾನು ಇಲ್ಲಿ ನಾನಿಲ್ಲಿ ಇವರು ಅದ ಯಾರಿಗೋ ಕೊಟ್ಟಿದ್ದೀನೋ ಅಥವಾ ಏನ್ ಕತೆನೋ ಒಟ್ಟಾಗೆ.
ಅಲ್ಲ, ನೀನು ಅವತ್ತು ಹೇಳ್ದೆ ನಿನ್ನ ಹೆಸರೆಲ್ಲ ಹೇಳ್ತಾಳೆ ಮರಿ, ನಿನ್ನ ಹೆಸರೆಲ್ಲ ಹೇಳ್ತಾಳೆ ಅಂತ ಅಂದಲ್ಲ.
ಹಾ.
ಅದಕ್ಕೆ ಯಾರು ಕೊಟ್ಟಿರೋದು ನನ್ನ ಹೆಸರು ಪನ್ನ ಹೆಸರು ನಿನ್ನ ನಂಬರು ಎಲ್ಲ ಯಾರು ಕೊಟ್ರು ಅವಳಿಗೆ ಅಂತ ನಾನು ಕೇಳ್ತಿರೋದು.
ನಾನು ನಿನ್ನ ಹೆಸರು ನಾನೇ ಕೊಟ್ಟಿರ್ಬೇಕಪ್ಪ. ನಂಬರ್ ಅನಿಸ್ತೈತಿ, ನಂಬರ್ ಹೆಸರಲ್ಲ, ನಂಬರ್ ಏನು ಯಾವ್ದಾರ ಟೈಮಾಗ ಹೇಳಿಗಿಳಿದೀನೇನೋ ನಾನೇ.
ಅಲ್ಲ, ಅದು ಸರಿ, ನಿನ್ನ ನಂಬರ್ ಅವಳಿಗೆ ಯಾರು ಕೊಟ್ಟಿದ್ದು?
ಏ ಕರೆಕ್ಟಾಗಿ ಹೇಳ್ತಾವ ಮರಿ. ಈಗ ಎಲ್ಲ ನಾಟಕ ತೋಲ ಎಲ್ಲಿ ನೋಡ್ಯಾರ ಒಟ್ನಾಗ ಎಲ್ಲ ನನ್ ಬರೋದ್ ಪಂಚೆ ಉಟ್ಕೊಂಡ್ ಬರೋದ್, ಪಂಚೆ ಉಟ್ಕೊಂಡ್ ಬರೋದ್ ಎಲ್ಲ ಹೇಳ್ತಾರೆ.
<laughs> ಅಲ್ದೇ ಸಣೋ, ಅವ್ನ ತ್ಯಾಪೆ ಗೀಪೆ ಯಾರಿಗಾನ ಕೊಟ್ಗಿಟ್ನ?
ಹಾ, ನನಗೇನು ಅವ ಯಾ ಅಂತ ಅಂತಾರೆ, ಯಾರೋ ಹೇಳಿರ್ಬೇಕು ಅನ್ಸುತ್ತಪ್ಪ ನನಗೇನು.
ಅಲ್ಲ, ಅವ್ನು ರಂಗಸ್ವಾಮಿ ಗಿಂಗಸ್ವಾಮಿ ಕೊಟ್ನ ನಾವು?
ಏನ ಹೆಂಗ್ ಹೇಳ್ತೀಯ ಕೊಟ್ಟಿದ್ದೀಯ ಅಂತ ಅಂತ ಕೇಳಕ್ಕಾಗುತ್ತ?
ನೀನು ಒಂದು ಕೆಲಸ ಮಾಡ್ಬಿಡು, ಅವಳು ಫೋನ್ ಮಾಡಿದಾಗ ಎಲ್ಲಿದ್ದೆ ಹೇಳು ಅಂತ ಹೇಳು, ನಮ್ಮನ್ನು ಹೋಗ್ಬಿಡು ಒಂದ್ಸರಿ, ಒಂದು ಚಾಟ್ ಹಾಕೊಂಡು ಹಂಗೆ ಕರ್ಕೊಂಡು ಅದೇ ನೋಡ್ಕೊಂಡು ನೋಡ್ಕೊಂಡು ಹಂಗೆ ಬಾ ಹೋಗು.
ಅಯ್ಯ ನಿಮ್ಮ ಅಮ್ಮ ಸುಳ್ಳಿನ ಯಾರೋ ಇದು ಮಾಡಿರೋದ ದುಡ್ಡು ಕೊಡ್ತಾ ಇಲ್ಲ, ಹಂಗೆ ಹೋಗ್ತಾವನ್ ಬಾಯಿ ಕೊಡು ಅಂತ ಕರಿತಾ ಕರ್ಕೊಂಡು ಒಂದು ತಿಂಗಳಿಗೆ.
ಏನಂತ?
ಸತ್ತೋಗಿದ್ರು ಕುಂತಿದ್ರು ನಮ್ಮನಕ್ಕೆ ಬರಕ್ಕೆ ಎಷ್ಟೊತ್ತರ ನಿಮ್ಗೆ? ಫೋನಾಗ ಯಾರು ಏನು ಎತ್ತಂತ ಮಾತಾಡ್ತೀಯ? ಅಮ್ಮ ಗೋಳಾಡ್ತೈತೆ ಕಣ್ಣು, ಅಮ್ಮ ಸಾಯ್ತಿ ಅಂತ ನೇಣು ಹಾಕಣಕ್ ಹೋಗಿತ್ತೀಗ. ಬರೇ ಜಲ್ದಿ.
ಯಾರು ಸ್ವಾಮಿ? ತಾಯಿನಾಕೆ ಕರ್ಮನ ಕ್ಯಾಯ ಹೋಗತ್ತ. ಯಾರು?
ಅಣ್ಣ.
ಬರೀ ಅಣ್ಣ ಅಂದಿದ್ದಾತು, ಬೈದಿದ್ದಾತು, ಇಲ್ಲಿ ಮನೆಗೆ ಮುಗಿಸ್ಕೊಂಡಿದ್ದಾತು.
ನರಸಿಂಹಣ್ಣ, ನರಸಿಂಹಣ್ಣ.
ಸೊ ಹೇಳ್ರಿ, ಯಾರು ಯಾರು ಸತ್ತೋಗಿರೋದು?
ನಮ್ಮನ್ನೆಲ್ಲ ಬಿಟ್ಟು ಹೋಗ್ಬಿಟ್ರಣ್ಣ. ಬಾ ನಮ್ಮನ್ನೆಲ್ಲ.
ಎಲ್ಲಿ ಬರೋಣ?
ಬಾರಣ್ಣ, ಮುಂದೆ ನಿಂತ್ಕೊಂಡು ನೀನೆಲ್ಲ ನೋಡ್ಕೊಬೇಕು.
ಥೋ, ಒಂದ್ ತಾಯಿನ ಕ್ಯಾಯ ಮುಂದೆ ನಿಂತ್ಕೊಂಡೆ ಅಲ್ಲ, ಎಲ್ಲಿ ಯಾವ ಊರು? ಥೋ, ಕ್ಯಾಯ ಹೋಗಪ್ಪ.
ಅದಕ್ಕೇನೆ ಮಣ್ಣಿಗೆ ಬಂದ್ಬಿಡೋಣ.
ಹಾ, ಬರ್ತೀನಿ ಬಿಡ್ರಿ. ಎಲ್ಲಿ ಯಾವ ಊರಿಗೆ ಹೇಳು?
ಆ?
ಯಾವ ಊರಿಗೆ ಇವಾಗ ಬರ್ತೀನಿ?
ಬಳ್ಳಾಪುರ.
ಆ.
ಬಳ್ಳಾಪುರ ನರಸಿಂಹರಾಜ ಸತ್ತೋಗ್ಬಿಟ್ರಂತೆ.
ಅಯ್ಯೋ ಅಯ್ಯೋ, ಒಂದ್ ತಾಯಿನ ಹಾ, ಏನ್ ಕರ್ಮ ಇರ್ಬೇಕು ಇವ್ರ ಅಮ್ಮ. ನಾನೇ.
ಆ?
ನಾನೇ ನರಸಿಂಹರಾಜು.
ಏ, ಕರೆಕ್ಟಾಗಿ ಹೇಳೋಣ, ನರಸಿಂಹರಾಜಣ್ಣ ಸತ್ತೋಗ್ಬಿಟ್ರಂತಲ್ಲ.
ಪಾಪ ಇಲ್ಲ ಹುಡುಗ ಹೇಳಪ್ಪ.
ನಾನು ಯಾರು ನಾನು ಯಾರು ಹೇಳು ಹೇಳು.
ನರಸಿಂಹರಾಯ್.
ಹೇಳು ಹೇಳು.
ನರಸಿಂಹರಾಯಪ್ಪ.
ಹೌದಾ?
ಹ್ಞೂ.
ಕೊಡು, ನರಸಿಂಹರಾಯಪ್ಪನ್ ಕೊಡು.
ನರಸಿಂಹರಾಯಪ್ಪ ಅಲ್ಲ, ನರಸಿಂಹರಾಜಪ್ಪ.
ಮತ್ತೀಗ ನರಸಿಂಹರಾಯಪ್ಪ ಅಂದ.
ಅಂತಿದ್ದ ಅವನು.
ಆ?
ಹೊಲ್ಸಿಕೆ ಅಂತಿದ್ದ.
ಇದು ರಾತ್ರಿ ಮತ್ತೆ ಈಗ ಆಟ ಆಡಕ್ ಸತ್ತೋದ್ರು ನರಸಿಂಹರಾಜ ಬಳ್ಳಾಪುರ ಅಂತ ಅಂದ್ರು.
ಬನ್ನಿ. ಇಲ್ಲ, ಐತೆ ಐತೆ. ಹೆಂಗವ, ಚೆನ್ನಾಗವ?
Hello.
Hello.
Narasimharaja heart attack ಆಗಿ ಸತ್ತೋದ್ರು ರಾತ್ರಿ.
ಅಮ್ಮನ ನಾನೇ.
ಹಾ?
ನಾನೇ ನಾನೇ.
ಅಲ್ಲ, ಈಗ ಸತ್ತಿಲ್ವಾ ಅವ್ರು? ಕರೆಕ್ಟಾಗಿ ಹೇಳೋಣ ನೀನು. ಎಷ್ಟ್ ಗಂಟೆಗೆ ಮಣ್ಣು?
ನಿಮ್ಮ ಅವ್ವ ನಿಂಡ್ರಿ ಹುಟ್ಟಿದ ನನ್ನ ಮಕ್ಕಳ, ಇಷ್ಟೊತ್ತಿಗೆ ನಿಮ್ ಮುಂಡೆರ ಇಷ್ಟೊತ್ತಿಗೆ ಯಾಕೆ ಕುಡಿಯಕ್ ಹೋಗ್ತೀರ ನೀವು? ತಾಯಿನ ಕ್ಯಾದಾರ ನಿಮ್ಮ.
ಎಷ್ಟ್ ಗಂಟೆಗಣ ಮಣ್ಣು? ಅಣ್ಣ, ನಾವು ಬಂದ್ ಕುಡಿಲಿಲ್ಲ ಅಂದ್ರೆ ನಿನ್ ಜೀವನ ನಡೀತಿರ್ಲಿಲ್ಲ. ಈಗ ಸತ್ತೋಗಿ ನರಸಿಂಹರಾಜಣ್ಣವ್ರದ್ದು ಮಣ್ಣು ಎಷ್ಟ್ ಗಂಟೆಗೆ ಹೇಳ್ರಿ. ಆ ಅಣ್ಣ ಎಷ್ಟೋ ದಿವಸ ನಮ್ಗೆ ಅನ್ನ ಹಾಕೈತೆ, ಕುಡಿಯಕ್ಕೆ ಎಲ್ಲ ಎಣ್ಣೆ ಕೊಟ್ಟೈತೆ, ಎಲ್ಲ ಮಾಡೈತೆ. ಆ ಅಣ್ಣನ್ ಬಂದು ಒಂದ್ ಎರಡು ಇಡೀ ಮಣ್ಣು ಹಾಕ್ಬಿಟ್ರೆ ಬರ್ತೀವಿ.
ಏಯ್ ಸರ್, ಮಾತಾಡ್ಕೊಳ್ಳ ಇಲ್ಲಿ. ಬಾ ಬಾ ಇಲ್ಲಿ. ಹಾ.
ಅಯ್ಯೋ ಅಯ್ಯೋ, ಒಂದ್ ತಾಯಿನ ಹಾ, ಏನ್ ಕರ್ಮ ಇರ್ಬೇಕು ಇವ್ರ ಅಮ್ಮ. ನಾನೇ.
ಆ?
ನಾನೇ ನರಸಿಂಹರಾಜು.
ಏ, ಕರೆಕ್ಟಾಗಿ ಹೇಳೋಣ, ನರಸಿಂಹರಾಜಣ್ಣ ಸತ್ತೋಗ್ಬಿಟ್ರಂತಲ್ಲ.
ಪಾಪ ಇಲ್ಲ ಹುಡುಗ ಹೇಳಪ್ಪ. ನಾನು ಯಾರು ನಾನು ಯಾರು ಹೇಳು ಹೇಳು ಹೇಳು.
ನರಸಿಂಹರಾಯ್.
ಹೇಳು ಹೇಳು.
ನರಸಿಂಹರಾಯಪ್ಪ.
ಹೌದಾ?
ಹ್ಞೂ.
ಕೊಡು, ನರಸಿಂಹರಾಯಪ್ಪನ್ ಕೊಡು.
ನರಸಿಂಹರಾಯಪ್ಪ ಅಲ್ಲ, ನರಸಿಂಹರಾಜಪ್ಪ.
ಮತ್ತೀಗ ನರಸಿಂಹರಾಯಪ್ಪ ಅಂದ.
ಅಂತಿದ್ದ ಅವನು.
ಆ?
ಹುಟ್ಟಿದ ನನ್ನ ಮಕ್ಕಳ, ಇಷ್ಟೊತ್ತಿಗೆ ನಿಮ್ ಮುಂಡೆರ ಇಷ್ಟೊತ್ತಿಗೆ ಯಾಕೆ ಕುಡಿಯಕ್ ಹೋಗ್ತೀರ ನೀವು? ತಾಯಿನ ಕ್ಯಾದಾರ ನಿಮ್ಮ.
ಎಷ್ಟ್ ಗಂಟೆಗಣ ಮಣ್ಣು? ಅಣ್ಣ, ನಾವು ಬಂದ್ ಕುಡಿಲಿಲ್ಲ ಅಂದ್ರೆ ನಿನ್ ಜೀವನ ನಡೀತಿರ್ಲಿಲ್ಲ. ಈಗ ಸತ್ತೋಗಿ ನರಸಿಂಹರಾಜಣ್ಣವ್ರದ್ದು ಮಣ್ಣು ಎಷ್ಟ್ ಗಂಟೆಗೆ ಹೇಳ್ರಿ. ಆ ಅಣ್ಣ ಎಷ್ಟೋ ದಿವಸ ನಮ್ಗೆ ಅನ್ನ ಹಾಕೈತೆ, ಕುಡಿಯಕ್ಕೆ ಎಲ್ಲ ಎಣ್ಣೆ ಕೊಟ್ಟೈತೆ, ಎಲ್ಲ ಮಾಡೈತೆ. ಆ ಅಣ್ಣನ್ ಬಂದು ಒಂದ್ ಎರಡು ಇಡೀ ಮಣ್ಣು ಹಾಕ್ಬಿಟ್ರೆ ಬರ್ತೀವಿ.
ಏಯ್ ಸರ್, ಮಾತಾಡ್ಕೊಳ್ಳ ಇಲ್ಲಿ. ಬಾ ಬಾ ಇಲ್ಲಿ. ಹಾ.
ಹಲೋ.
ಅಲ್ಲಿ ಒಳಗೆ ಹೋದ್ರ
ಅಪ್ಪ ಹೇಳ್ದಳಪ್ಪ. ಹಲೋ.
ಯಾರು ಯಾರು ಯಾರೋ ಗೋಳಾಡ್ತಿದ್ವಿ. ಯಾರೋ ಹೋಗು, ಯಾಕಲ್ಲ ಮಗ ಹಿಂಗ್ ಹೋಗುತ್ತೆ.
ನಾ ಎಷ್ಟಾಸೆ ಮಡಿಕೊಂಡಿದ್ದೆ, ನಮ್ಮನ್ ಬಿಟ್ಟು ಹೋಗ್ಬಿಟ್ಟಲ್ಲ. ನಾವೇನ್ ಮಾಡಿದ್ವಿ ಅಣ್ಣ? ಏ ಯಾರು ಕೂಗಾಡ್ಬಿಡಿ ಸುಮ್ಮನೆ, ಎಲ್ಲ ಸಮಾಧಾನ ಮಾಡ್ಕೊಳ್ಳಿ, ಸಮಾಧಾನ ಮಾಡ ಕೂತ್ಕೊಳ್ಳಿ. ಎಲ್ಲ ಎಲ್ಲ ಏನು ಮಾಡಕ್ಕಾಗಲ್ಲ, ದೇವ್ರ ವಿಧಿಲಿಖಿತ ಅವೆಲ್ಲ. ಇವತ್ತು ಇರುತ್ತೆ, ನಾಳೆಗೆ ನಾವು ಹೋಗ್ಬೇಕಾದ್ರೆ ನೀವು ಹೋಗ್ಬೇಕಾದ್ರೆ, ಇವತ್ತು ಅವ್ರು ಮೊದ್ಲು ಹೋಗಾರೆ, ಇವತ್ತು ನಾವು ಹೋಗದೆ. ಆಯ್ತಾಯ್ತು ಅಣ್ಣ, ಆಗಲ್ಲ ಅಣ್ಣ, ನಾನ್ ಬದುಕಿರಲ್ಲ ಅಣ್ಣ, ನಾನ್ ಸತ್ತೋಗ್ತೀನಿ. ನಾವ್ರು ಇಲ್ದಿದ್ಮೇಲೆ ನಾನು ಇರಲ್ಲ ಅಣ್ಣ, ಅವ್ರು ಇಲ್ದಿದ್ಮೇಲೆ ನಾನು ಇರಲ್ಲ, ನಂಗೆ ಆಗಲ್ಲ.
ಸುಧಾರ್ಸ್ಕೊಂಡು ಒಂದ್ ಎರಡು ಮಾತಾಡವ.
ಅವ್ರು ಇಲ್ದಿದ್ಮೇಲೆ ನಾನು
ಯಾಕೆ ಹಿಂಗ್ ಓಡಾಡ್ತೀಯ?
ನರಸಿಂಹಣ್ಣ.
ಇದು ಮ್ಯಾಲ್ ಬಾ, ಎಲ್ಲ ಗಾಡಿಗಳು ಒಂದೇ ಸಮಕ್ಕೆ ಬರ್ತಾವ ಸ್ವಾಮಿ. ಇದು ಕಾಣುತ್ತೆ ಅಂತ ಮೈ.
ಈಗ ಹೋಗ್ಲಿ, ಅಂಡರ್ವೇರು ಫುಲ್ ಬಿಚ್ಚ ಕೈಲಿ ಹಿಡ್ಕೊಂಡಿದ್ಯಾ?
ಹಾ, ಮಡ್ಚ್ಕೊಂಡಿದ್ದೀನಿ ಇದು ಖರ್ಚಿಪ್ ಮಾಡಿಸ್ಕೊಂಡು
ಎಲ್ ಮಡಿಕೊಂಡಿದ್ಯಾ?
ಕೈಲಿ ಇದು ಖರ್ಚಿಪ್ ಮಾಡಿಸ್ಕೊಂಡಂಗೆ ಮಡ್ಕೊಂಡಿದ್ದೀನಿ ಸ್ವಾಮಿ.
ಅದನ್ನ ತಲೆ ಮೇಲೆ ಹಾಕೋ ಹೇಳ್ತೀನಿ.
ಹಾ,
ತಲೆ ಮೇಲೆ ಹಾಕಂಡ
ಹಾ,
ನೆನ್ನೆ ಮಾಡ್ದಾಗ ಮಾಡು. ಬಲ್ಗೈಗೆ ಹುಚ್ಚ ಬಲ್ಗೈಗೆ ಹುಚ್ಚ.
ಏನ್ ಹೇಳಿ? ಇದು ಇದು ಮೊಬೈಲು
ಮೊಬೈಲು ಕೈಲಿ ಹಿಡ್ಕೊಂಡು ಹಂಗೆ ಬಲ್ಗೈಗೆ ಹುಚ್ಚ ಇಕ್ಕೋ ಹೇಳ್ತೀನಿ.
ಏನ್ ಹಿಂಗ್ ತಿರುಗ್ತಾವ ಇವು ಒಂದೇ ಸಮಕ್ಕೆ? ಅರ್ಥ ಆಯ್ತು, ಒಂದೇ ಸಮಕ್ಕೆ ವೆಹಿಕಲ್ಗಳು ತಿರುಗ್ತಲ್ಲ ಯಾವ ಸ್ವಾಮಿ? ಯಾವನ ಏರಿ ಸಿಕ್ಕಿ
ಹುಚ್ಚ ಉಯ್ಕಣಕ್ಕೂ ವೆಹಿಕಲ್ ತಿರ್ಗತ್ಕು ಏನೇ ಸಂಬಂಧ?
ಈ ಕಡೆ ಕುದ್ರ ಐತೆ.
ಗುದ್ರದ್ರಲ್ಲಿ ಇಳಿ ಹೇಳ್ತೀನಿ ಕೆಳಕ್ಕೆ.
ಹಾ,
ಹುಚ್ಚ ಉಯ್ಕೋ, ಬಲ್ಗೈಗೆ ಉಯ್ಕೋ.
ಬಲಗೈ ಊಟ ಮಾಡಕ ಈಗ
ಹ್ಞೂ, ಅದು ಶಾಸ್ತ್ರದ ಪ್ರಕಾರ ಬಲಗೈಗೆ ಉಯ್ಕೊಬೇಕಪ್ಪ. ಉಯ್ಕಂಡ
ಬರ್ತಾ ಆಯ್ತು, ತಡಿ ಬರ್ತಾ.
ನೆನ್ನೆ ಹಂಗೆ ಬರ್ಲಿಲ್ಲ ಬರ್ಲಿಲ್ಲ ಅನ್ಬೇಡ. ಬತ್ತಾಯ್ತಾ ಇಲ್ವಾ?
ಇನ್ನ ಬಂದಿಲ್ಲ.
ಬಂದಿಲ್ವಾ? ಬಂದಾಗ ಹೇಳು.
ಬಂತಾ?
ಒಂದೇ ಸ್ವಲ್ಪ ಬಂತು ಸ್ವಾಮಿ.
ಸ್ವಲ್ಪ ಅಂದ್ರೆ ಎಷ್ಟು?
ಒಂದೇ ಒಂದ್ ಸ್ವಲ್ಪ ಬಂದು ಒಂದು ಅಂಗೈ ಗುಣಿ ಅಷ್ಟು ಬಂದವೆ.
ಏ ಹಂಗಲ್ಲ, ಕೈ ತುಂಬ ಉಯ್ಕ ಹೇಳ್ತೀನಿ.
ಗೊತ್ತಾ ಇಲ್ಲ.
ಅಯ್ಯ ಉಯ್ಕಳೆ, ನೀನೇನೆ ಬರ್ತಾ ಇಲ್ಲ ಬರ್ತಾ ಇಲ್ಲ ಅಂದ್ರೆ ಅದು ಏನಂತ ಅರ್ಥ?
ಈಗ ಅದು ಬಾಡಿ ಹರಿಯಾಕ್ತಲ್ಲ, ಅವಾಗ ಹೋಗಿ ಇದು ಬಂದೆ ಆಚೆಗೆ. ನಮ್ಮ ಮನೆಯವ್ರು ಬಾಡಿ ಹರಿಯಾಕಿರಲ್ಲ ಅವಾಗ.
ಯಾಕೆ?
ಅದೇ ನೀವು ಜೋರಾಗಿ ಕೂತ್ಕೊಂಡ್ರಲ್ಲ.
ಹಾ ಹಾ.
ಓಯ್ ಸೈಡ್ಗೆ ಹೋಗಪ್ಪ, ಇದೆ ಮೇಲೆ ಗೊತ್ತೀಯಾ?
ಹಲೋ.
ಅಲ್ಲ ಅದೇ.
ಹಲೋ,
ನೀನು
ಹಾ
2 ಕೆಜಿ ಟಮಾಟೆ ಹಣ್ಣು,
ಹಾ
1/4 ಕೆಜಿ ಮೆಣಸಿನ್ಕಾಯಿ, ಒಂದ್ ಕೊಟ್ಟು ಕೊತ್ತಂಬರಿ,
ಹಾ ಓ
ಒಂದ್ ಕಟ್ಟು ಕೊತ್ತಂಬರಿ.
ಕೊತ್ತಂಬರಿ.
ಹಾ,
ಹಾ,
ಇದು ಅಷ್ಟ್ ಬಾ. ಇದಕ್ ಬೇಳೆ ಒಬ್ಬಟ್ಟು ಮಾಡೋದ, ಕಾಯಿ ಒಬ್ಬಟ್ಟು ಮಾಡೋದ ಹಬ್ಬಕ್ಕೆ?
ಇದು ಕಾಯೋ ಬಟ್ಟೆ ಮಾಡ್ರಿ.
ಯಾವ ಹೇಳಿ, ಯಾರು ಹೇಳಿ ನೀವು?
ನಾನು ಯಾರನ್ನಾಗ್ಲಿ ನಾನು ನಿನ್ಗೆ ಒಳ್ಳೇದ್ ಮಾಡಕ್ ಹೇಳಕ್ ಬಂದಿರೋದು, ಒಳ್ಳೇದ್ ಮಾಡತಕ್ಕನ
ಹಾ, ಒಂದು ಪೈಸದ್ದು ಒಳ್ಳೇದಾಗಿಲ್ಲ ಸ್ವಾಮಿ, ಯಾಕೆ ಸುಮ್ನೆ ನಮಗೆ ಫೋನ್ ಮಾಡ್ತೀರಾ ನೀವು?
ಇಲ್ಲ ಇಲ್ಲ, ಅವ್ರು ಯಾರೋ ನಿಂಗ್ ಬೇರೆ ಮೋಸ ಮಾಡಿರ್ಬೋದು, ನಾನು ಆತರ ಅಲ್ಲ.
ಯಾವ ಕಡೆ ನೀವು?
ನಾವು ಕಾರವಾರ.
ಕಾರವಾರ. ಕಾರವಾರ ಅದೇ ಇದು ಸುರಂಗ ಮಾರ್ಗದಾಗ ಟ್ರೈನ್ ಹೋಗುತ್ತೆ ಅಂದ್ರಲ್ಲ.
ಸುರಂಗ್ ಮಾರ್ಗದಾಗ ಎಲ್ಲಿ ರಾತ್ರಿ ಹೊತ್ತಾ?
ಅದೇ ಇದು ಸುರಂಗ ಮಾರ್ಗದಾಗ ಟ್ರೈನ್ ಹೋಗುತ್ತೆ ಅಂತ ಅಂದ್ರು ಕಾರವಾರದಾಗೆ. ಅದೇನೋ ಇದನ್ ಬಂಡೆ ಕೊರೆದು ಟ್ರೈನ್ ಹೋಗಂಗ್ ಮಾಡ್ಯಾವ್ರೆ ಅಂತ ಅಂದ್ರು.
ಇಲ್ಲ, ನಾವು ಸುರಂಗ್ ಮಾರ್ಗ. ಹೌದಾ?
ಹ್ಮ್.
ಅವೆಲ್ಲ ಇರ್ಲಿ. ಸುರಂಗ್ ಮಾರ್ಗದಲ್ಲಿ ರಾತ್ರಿ ಹೊತ್ತು ನೀನ್ ಈಗ ಬೆಳಗ್ಗೆ ಎದ್ದ ತಕ್ಷಣ
ಅದೇ ಎದ್ದಿದ್ದೀನಿ.
ಎದ್ದಿದ್ಯಾ?
ಹ್ಮ್.
ಈಗ ಒಂದ್ ಕರ್ಪೂರ ತಗೊಳಪ್ಪ, ಒಂದ್ ಕರ್ಪೂರ, ಒಂದ್ ಬೆಂಕಿ ಪಟ್ಟಣ ತಗೊಳಪ್ಪ.
ಮಗ ತೊಳ್ಕೊಂಡಿಲ್ಲ.
ನಾನ್ ಹೇಳ್ದಷ್ಟು ಮಾಡ್ಬೇಕು, ತರಲೆ ಮಾತ್ ಮಾತಾಡ್ರೆ ಕಟ್ ಮಾಡ್ತೀನಿ ನಾನು ಅಷ್ಟೇನೆ.
ನೀನು
ಹಾ
2 ಕೆಜಿ ಟಮಾಟೆ ಹಣ್ಣು,
ಹಾ
1/4 ಕೆಜಿ ಮೆಣಸಿನ್ಕಾಯಿ, ಒಂದ್ ಕೊಟ್ಟು ಕೊತ್ತಂಬರಿ,
ಹಾ ಓ
ಒಂದ್ ಕಟ್ಟು ಕೊತ್ತಂಬರಿ.
ಕೊತ್ತಂಬರಿ.
ಹಾ,
ಹಾ,
ಇದು ಅಷ್ಟ್ ಬಾ. ಇದಕ್ ಬೇಳೆ ಒಬ್ಬಟ್ಟು ಮಾಡೋದ, ಕಾಯಿ ಒಬ್ಬಟ್ಟು ಮಾಡೋದ ಹಬ್ಬಕ್ಕೆ?
ಇದು ಕಾಯೋ ಬಟ್ಟೆ ಮಾಡ್ರಿ.
ಕಾಯಿ ಒಬ್ಬಟ್ಟೆ ಮಾಡೋಣ ಹಂಗಾರೆ.
ಹಾ
ಬರ್ಬೇಕಾರೆ ಇದನ್ ತಾಂಬ, ಬೆಲ್ಲ, ಕಾಯೇನ್ ಬೇಡ, ತೋಟದಾಗೆ ಬಿದ್ದಾವಲ್ಲ.
ಹಾ
ಬೆಲ್ಲ ತಾಂಬ, ಮೈದಾ ಸ್ವೀಟ್ ತಾಂಬ.
ಹಾ.
ಇದು ಕಡ್ಲೆಕಾಳು ಕೂಟ್ ಮಾಡೋಣ.
ಮತ್ತೆ ನೀವ್ ಯಾರು ಹೇಳು, ಯಾರಿಗೆ ಮಾಡಿದ್ರೆ ಹೇಳಿ, ನಿಮ್ ಯಜಮಾನ್ರಲ್ಲ ನಾವು.
ಹಾ,
ನಾವು ಬಳ್ಳಾಪುರ ನಮ್ದು ಇದು ಅದೇ ಅಂಗಡಿ, ಚಿಲ್ಲರೆ ಅಂಗಡಿ, ಎಣ್ಣೆ ಮಾರೋರು.
ನೀವು.